ಘಟಪ್ರಭಾದಿಂದ Gokak ಕಡೆಗೆ ಹೋಗುವ ಮುಖ್ಯ ರಸ್ತೆ ಮಾರ್ಗದ ಸೇವಾದಳ ಸಮೀಪದ ಸೇತುವೆ ಅಪಾಯದ ಹಂತದಲ್ಲಿದೆ ಎಂಬ ಆತಂಕಕಾರಿ ಮಾಹಿತಿ ಲಭ್ಯವಾಗಿದೆ. ಸೇತುವೆಯಲ್ಲಿ ಬಿರುಕುಗಳು ಕಾಣಿಸಿಕೊಂಡಿದ್ದು, ವಾಹನ ಸಂಚಾರಕ್ಕೆ ಅಪಾಯ ಉಂಟಾಗಿದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಯಾವುದೇ ಕ್ಷಣದಲ್ಲಿ ಅವಘಡ ಸಂಭವಿಸುವ ಭೀತಿ ವ್ಯಕ್ತವಾಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಅಗತ್ಯ ಕ್ರಮ ಕೈಗೊಳ್ಳಬೇಕು ಎಂಬುದು ಸಾರ್ವಜನಿಕರ ಆಗ್ರಹ.
GhathaprabhaBridge ಸಂಪೂರ್ಣವಾಗಿ ಬಂದಾಗಿರುತ್ತದೆ ವಾಹನ ಸಂಚಾರಕರಿಗೆ.
ಸೌಂಡ್ ಫುಲ್ ಬರ್ತೈತಿ.
ಘಟಪ್ರಭಾದ ನಮ್ಮ ರಾಜು ದುಮಾಳ್ ಸಾಹೇಬರು ಡಿಸ್ಕಸ್ ಮಾಡ್ತಿದ್ದಾರೆ.